ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. I P L ಎರಡು ಸಾವಿರದ ಇಪ್ಪತ್ತೈದು mega auction ಕಂಪ್ಲೀಟ್ ಆಗಿ ನಿನ್ನೆ ಮುಕ್ತಾಯವಾಯಿತು. ಈ ಬಳಿಕ ಹನ್ನೆ ಇಪ್ಪತ್ತೆರಡು ಜನ ಸದಸ್ಯರ ಹೊಸ ಆರ್ ಸಿ ಬಿ ತಂಡ ಹೇಗಿದೆ ನೋಡಿ. ಇನ್ನು ಇದರ ಒಂದು ಸಂಪೂರ್ಣವಾದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಯಾಕೆಂತಂದರೆ ನಾವು ಯಾವುದೇ ಹೊಸ ವಿಡಿಯೋ ಮಾಡಿದರೂ ಕೂಡ ನೀವು ಮೊದಲಿಗರಾಗಿ ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡಿ. ಇನ್ನು ಅದೇ ಥರ ನಮ್ಮ ಆರ್ ಸಿ ಬಿ ತಂಡ ಬಲಿಷ್ಠ ತಂಡವನ್ನೇ ಕಟ್ಟಿದಂತಲೇ ಹೇಳ್ಬೋದು. ಹೇಳ್ತಾರೆ, ನಿನ್ನೆ ಆರ್ ಸಿ ಬಿ ತಂಡ ಇದೀಗ ಸ್ಟಾರ್ ಆಟಗಾರರ ದಂಡನ್ನೇ ಖರೀದಿ ಮಾಡಿತು. ಅದರಲ್ಲಿ ಆಲ್ರೌಂಡರ್ ಮತ್ತು ಬಾಲಿಂಗ್ ವಿಭಾಗದಲ್ಲಿ ಆರ್ ಸಿ ಬಿ ಇದೀಗ ಸ್ಟ್ರೆಂತ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಹೇಗಿದೆ ಆರ್ ಸಿ ಬಿಯ ಫುಲ್ ಸ್ಕ್ವಾಡ್ ನೋಡೋದಾದರೆ ನೋಡ್ಬೋದು. ಏನಂತೆ Virat kohli ಆರ್ ಸಿ ಬಿ ತಂಡಕ್ಕೆ ಇದ್ದರೆ ಫಿಲ್ ಸಾಲ್ಟ್, ರಜತ್ ಪಾಟಿದಾರ್, ಜಿತೇಶ್ ಶರ್ಮಾ, ದೇವದತ್ ಪಡಿಕಲ್, ಸ್ವಸ್ತಿಕ್ ಚಕ್ರ. ಇನ್ನು ಬೌಲಿಂಗ್ ವಿಭಾಗದಲ್ಲಿ ಜೋಶ್ ಹೇಜಲ್ವುಡ್, ಭುವನೇಶ್ವರ್ ಕುಮಾರ್, ರಸಿಕ್ ಸಲಾಂ, ಯಶ್ ದಯಾಳ್, ಸುಯಶ್ ಶರ್ಮಾ, ಲುಂಗಿ ಎಂಗಿಡಿ, ನುವಾನ್ ತುಷಾರ, ಅಭಿನಂದನ್ ಸಿಂಗ್. ಇನ್ನು ಮೋಹಿತ್ ರಾಠಿ ಇದ್ದರೆ ಆಲ್ರೌಂಡರ್ ಕೆಟಗರಿಯಲ್ಲಿ ಲಿಯಾಮ್ ಲಿವಿಂಗ್ಸ್ಟನ್, ಕೃನಾಲ್ ಪಾಂಡ್ಯ, ಟಿಮ್ ಡೇವಿಡ್, ಜಕೋಬ್ ಬೆಥೆಲ್, ಇನ್ನು ರೊಮಾರಿಯೋ ಶೆಫರ್ಡ್, ಸ್ವಪ್ನಿಲ್ ಸಿಂಗ್, ಮನೋಜ್ ಭಾಂಡಗೆ ಅವರು ಆರ್ ಸಿ ಬಿ ತಂಡದ ಆಟಗಾರರು. ಇದು ಏನಪ್ಪ ಅಂದರೆ ಒಂಥರ ಬೆಂಕಿ ಸ್ಕ್ವಾಡ್ ಆರ್ ಸಿ ಬಿ ಅಂತ ಹೇಳ್ಬೋದು. ಬಟ್ ನಿಮ್ಮ ಪ್ರಕಾರ ಆರ್ ಸಿ ಬಿಯ ಸ್ಟಾರ್ಟ್ ಹೇಗಿರಬೇಕಂತ, ಅಂದರೆ ಪ್ಲೇಯಿಂಗ್ ಎಲೆವನ್ ಯಾವ ಥರ ಇರಬೇಕಂತ ಕಮೆಂಟ್ ಮಾಡಿ. Thank you.